Hello friends, welcome back. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಈ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ ಹೇಗೆ 5 ನಿಮಿಷದಲ್ಲಿ ನಾವು ಒಂದು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಬಹುದು ಅಂತ. ಸೊ ನಾನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳಿಕೊಟ್ಟಿದ್ದೇನೆ. ನಾವು ಅದರಿಂದಲೇ 5 ನಿಮಿಷದಲ್ಲಿ ಒಂದು ಪ್ರೊಫೆಷನಲ್ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಬಹುದು. ಸೊ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಾವು ಇದೇ ಥರದ ಹೆಲ್ಪ್ಫುಲ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರುತ್ತೇವೆ. ಸೊ ಒಂದು YouTube ಚಾನೆಲ್ ಸ್ಟಾರ್ಟ್ ಮಾಡಲು ಮೊದಲು ನಮಗೆ ಒಂದು ಕಾಂಟೆಂಟ್ ಬೇಕು. ಅಂದರೆ ನಿಮಗೆ ಯಾವ ನೀಚಲ್ಲಿ ಕಾಂಟೆಂಟ್ ಮಾಡಬೇಕಾಗಿದೆ ನೀವು ಅದು ಡಿಸೈಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಆಗಿ ಬ್ಲಾಗ್ ಆಗಿರಬಹುದು, ಎಜುಕೇಷನ್ ಆಗಿರಬಹುದು, ಟ್ರಾವೆಲಿಂಗ್ ಆಗಿರಬಹುದು, ಕುಕಿಂಗ್ ಆಗಿರಬಹುದು, ಇದೇ ಥರದ ಕಾಂಟೆಂಟ್ ಆಗಿರಬಹುದು. ಅದರಲ್ಲಿ ನೀವು ಒಂದು ಸೆಲೆಕ್ಟ್ ಮಾಡಬೇಕು. ಅಂದರೆ ನಿಮಗೆ ಎದರಲ್ಲಿ ಇಂಟ್ರೆಸ್ಟ್ ಇದೆ ಅದರ ಬಗ್ಗೆ ನೀವು ವಿಡಿಯೋಗಳನ್ನು ಹಾಕಬೇಕು. ಸೊ ಈಗ ನೀಚನ್ನು ಡಿಸೈಡ್ ಮಾಡಿದ್ದೀರಿ. ಈಗ ಏನು ಮಾಡಬೇಕಂದರೆ ನಾವು ಒಂದು YouTube ಚಾನೆಲ್ ಸ್ಟಾರ್ಟ್ ಮಾಡಲು ನಮಗೆ ಒಂದು ಇಮೇಲ್ ಬೇಕಾಗುತ್ತೆ. ನಿಮ್ಮ ಹತ್ತಿರ ಒಂದು ಇದ್ದರೆ ನಡೆಯುತ್ತೆ, ಅಥವಾ ನೀವು ಹೊಸದು ಇಮೇಲನ್ನು ಕ್ರಿಯೇಟ್ ಮಾಡಬಹುದು. ಸೊ ಮೊದಲಿಗೆ ಒಂದು ಇಮೇಲನ್ನು ಕ್ರಿಯೇಟ್ ಮಾಡಿಕೊಳ್ಳಿ.
ಸೊ ಮೊದಲು ನೀವು ಕ್ರೋಮಲ್ಲಿ studio.youtube ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಕಾಣುತ್ತೆ. ನೀವು ಸಿಂಪ್ಲಿ ಇಲ್ಲಿ ಸೆಟ್ಟಿಂಗ್ ಒಳಗೆ ಹೋಗಬೇಕು. ಸೆಟ್ಟಿಂಗ್ ಒಳಗೆ ಹೋಗಿದ ನಂತರ ಅಲ್ಲಿ ಸ್ವಲ್ಪ ಅಡಿಷ್ನಲ್ ಸೆಟ್ಟಿಂಗ್ ಇರುತ್ತದೆ, ನಾವು ಅದನ್ನೇ ಆನ್ ಮಾಡಬೇಕು. ಅದು ಹೇಗೆ ಅಂದರೆ ಈಗ ನೋಡೋಣ. ಸೊ ನಾವು ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಕಾಣುತ್ತದೆ.
ಮೊದಲು ನಾವು ಕರೆನ್ಸಿಯನ್ನು ಚೂಸ್ ಮಾಡಿಕೊಳ್ಳಬೇಕು. ಚೂಸ್ ಅಂದರೆ ಇಲ್ಲಿ ನೀವು ಮಾನಿಟೈಸ್ ಆದ ನಂತರ ನೀವು ಡಾಲರಲ್ಲಿ ಅಥವಾ ರುಪೀಸಲ್ಲಿ ಅಮೌಂಟನ್ನು ಕಲೆಕ್ಟ್ ಮಾಡಬಹುದು. ನಂತರ ಚಾನೆಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಮಗೆ ಈ ರೀತಿ ಇಂಟರ್ಫೇಸ್ ಕಾಣುತ್ತೆ. ಇಲ್ಲಿ ಬೇಸಿಕ್ ಸೆಟ್ಟಿಂಗ್ ಮತ್ತು ಇಲ್ಲಿ ಅಡ್ವಾನ್ಸ್ ಸೆಟ್ಟಿಂಗ್ ಇದೆ. ಸೊ ನಾವು ಮೊದಲು ಇಲ್ಲಿ ನಮ್ಮ ಕಂಟ್ರಿಯನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಕಂಟ್ರಿ ಅಂದರೆ ನಾವು ಇಲ್ಲಿ ಇಂಡಿಯಾವನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಸೆಲೆಕ್ಟ್ ಮಾಡಿದ ನಂತರ ನಮಗೆ ಇಲ್ಲಿ ಅಡ್ವಾನ್ಸ್ ಸೆಟ್ಟಿಂಗ್ ಇರುತ್ತದೆ. ನಾವು ಅಡ್ವಾನ್ಸ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತು ಇಲ್ಲಿ ಸ್ನೇಹಿತರೆ, ನಿಮಗೆ ಆ್ಯಡ್ ಕೀವರ್ಡ್ಸ್ ಅಂತ ಕಾಣ್ತಾ ಇದೆ ಇಲ್ಲ, ನೀವು ಇಲ್ಲಿ ನಿಮ್ಮ ಚಾನಲ್ ಹೆಸರು ಅಥವಾ ನಿಮ್ಮ ಕಂಟೆಂಟ್ ರಿಲೇಟೆಡ್ ಯಾವುದರ ಕೀವರ್ಡ್ಸನ್ನು ಹಾಕಿಕೊಳ್ಳಬೇಕು. ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತದೆ. ಮತ್ತು ಇಲ್ಲಿ ಅಡಿಷನಲ್ ಸೆಟ್ಟಿಂಗ್ ಮೇಲೆ ಬಂದು ನೋಡಿದಾಗ ನಮಗೆ ಇಲ್ಲಿ 3 ಆಪ್ಷನ್ ಕಾಣುತ್ತದೆ. ಸೊ ಇಲ್ಲಿ ನೀವು ಮೊದಲಿಗೆ ನೋಡಬಹುದು. ಈಗ ನಿಮ್ಮ ಕಂಟೆಂಟು ಕಿಡ್ಸ್ ರಿಲೇಟೆಡ್ ಇದ್ದರೆ ನೀವು ಮೊದಲ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನಂತರ ಅಥವಾ ನಿಮ್ಮ ಕಂಟೆಂಟು ಕಿಡ್ಸ್ಗೆ ಇಲ್ಲ ಅಂದರೆ ನೀವು ಸೆಕೆಂಡ್ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಅಥವಾ ನಿಮ್ಮ ಕಂಟೆಂಟು ಕಿಡ್ಸ್ ಮತ್ತು ಅಡಲ್ಟ್ಗೆ ಸಂಬಂಧಪಟ್ಟ ಇದ್ದರೆ ನೀವು ಮೂರನೇ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಇದರ ನಂತರ ನಮಗೆ ಇಲ್ಲಿ ಫೀಚರ್ಸ್ ಎಲಿಜಿಬಿಲಿಟಿ ಅಂತ ಕಾಣುತ್ತೆ. ನಾವು ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಇಲ್ಲಿ ಕ್ಲಿಕ್ ಮಾಡಿದ ನಂತರ ನಮಗೆ ಮೊಬೈಲ್ ವೆರಿಫಿಕೇಷನ್ ಕೇಳುತ್ತದೆ. ಅಂದರೆ ನಾವು ಇಲ್ಲಿ ನಮ್ಮ ಮೊಬೈಲ್ ನಂಬರನ್ನು ಹಾಕಿ ವೆರಿಫೈ ಮಾಡಿಕೊಳ್ಳಬೇಕು. ಫ್ರೆಂಡ್ಸ್, ಮೊಬೈಲ್ ನಂಬರ್ ವೆರಿಫಿಕೇಷನ್ ಆದ ನಂತರ ನಮಗೆ ಇಲ್ಲಿ 3 ಅಡ್ವಾನ್ಸ್ ಸೆಟ್ಟಿಂಗ್ ಕಾಣುತ್ತದೆ. ಅಂದರೆ ಮೂರನೇ ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ನಮಗೆ ಏನು ಮಾಡುವ ಅವಶ್ಯಕತೆ ಇಲ್ಲ. ಒಂದು ಬಾರಿ ನಮ್ಮ ಮೊಬೈಲ್ ನಂಬರ್ ವೆರಿಫೈ ಆದರೆ ಇದು ಆಟೋಮೆಟಿಕ್ ಆಗಿ ಆಕ್ಸೆಸ್ ಆಗುತ್ತದೆ, ಅಂದರೆ ಆನ್ ಆಗುತ್ತದೆ.
ಇದರ ನಂತರ ನಾವು ಮೇನ್ ಸೆಟ್ಟಿಂಗ್ ಮಾಡಬೇಕು. ನಾವು ಅಪ್ಲೋಡ್ ಡಿಫಾಲ್ಟ್ ಮೇಲೆ ಬಂದು ಅಡ್ವಾನ್ಸ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೀವು ನೋಡಬಹುದು, ಇಲ್ಲಿ ವಿಡಿಯೋ ಲ್ಯಾಂಗ್ವೇಜ್ ಅಂತ ಇದೆಯಲ್ಲ, ನಾವು ಮತ್ತು ಇಲ್ಲಿ ಕ್ಯಾಟಗರಿ ಇದೆ. ನಾವು ಕ್ಯಾಟಗರಿಯಲ್ಲಿ ನಿಮ್ಮ ಕಂಟೆಂಟ್ ಯಾವುದು ಇದೆ ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. For example comedy, education, entertainment, music ಮತ್ತು ಸ್ಪೋರ್ಟ್ಸ್ ಇದೆಯಲ್ಲ, ನೀವು ಅದರೊಳಗೆ ಯಾವ ಕಂಟೆಂಟ್ ಇದೆ ನಿಮ್ಮ, ನೀವು ಅದೇ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಫಾರ್ ಎಕ್ಸಾಂಪಲ್ ಆಗಿ ನಾನು ಗೇಮಿಂಗನ್ನು ಸೆಲೆಕ್ಟ್ ಮಾಡಿಕೊಳ್ಳುತ್ತೇನೆ. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ವಿಡಿಯೋ ಲ್ಯಾಂಗ್ವೇಜ್ ಹೇಳುತ್ತದೆ. ಈಗ ನೀವು ಯಾವ ಲ್ಯಾಂಗ್ವೇಜಲ್ಲಿ ವಿಡಿಯೋವನ್ನು ಮಾಡ್ತಾ ಇದ್ದೀರಲ್ಲ ಅದೇ ಲ್ಯಾಂಗ್ವೇಜನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಇಲ್ಲಿ ಹಿಂದಿ ಇದೆ, ಕನ್ನಡ ಇದೆ, ಇಂಗ್ಲೀಷ್, ಬೇರೆ ಬೇರೆ ಲ್ಯಾಂಗ್ವೇಜ್ ಇದೆ. ನಾನು ಈಗ ಕನ್ನಡವನ್ನು ಸೆಲೆಕ್ಟ್ ಮಾಡಿಕೊಳ್ಳುತ್ತೇನೆ. ಸೊ ಕನ್ನಡ ಇದೆಯಲ್ಲ, ಸೊ ನಾವು ಕನ್ನಡವನ್ನು ಸೆಲೆಕ್ಟ್ ಮಾಡಿದರೆ ನಮ್ಮ ವಿಡಿಯೋ ಹೆಚ್ಚಾಗಿ ಕನ್ನಡದವ್ರ ಬಲ್ಲೇ ಹೋಗುತ್ತದೆ, ಅಂದರೆ ಕರ್ನಾಟಕದಲ್ಲಿ ನಮ್ಮ ವಿಡಿಯೋ ಶೋ ಆಗುತ್ತದೆ. ಆಯಿತು ಫ್ರೆಂಡ್ಸ್, ಎಲ್ಲ ನಮ್ಮ ಎಡಿಷನಲ್ ಸೆಟ್ಟಿಂಗ್ ಕಂಪ್ಲೀಟ್ ಆಗಿದೆ. ಸೊ ನಾವು ಈಗ ನಮ್ಮ ಚಾನಲನ್ನು ಸ್ಟಾರ್ಟ್ ಮಾಡಬಹುದು, ನಾವು ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬಹುದು. ಈಗ ನಮ್ಮ ಎಲ್ಲ ಅಡ್ವಾನ್ಸ್ ಸೆಟ್ಟಿಂಗ್ಗಳು ಆನ್ ಆಗಿದೆ. ಸೊ ಇಷ್ಟೆಲ್ಲ ಮಾಡಿ ನೀವು ಸಿಂಪ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಸೊ ನೋಡಿದಿರಲ್ಲ, ಇದು ಎಷ್ಟು ಈಸಿ. ನಾವು 5 ನಿಮಿಷದಲ್ಲಿ ಒಂದು ಪ್ರೊಫೆಷ್ನಲ್ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿದ್ದೇವೆ. ಸೊ ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ, ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ಥರದ ಹೆಲ್ಪ್ಫುಲ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರುತ್ತೇವೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.